Sheikh Hasina Bangladesh ಬಿಟ್ಟು ಹೋಗಿದ್ದಾರೆ. ವಿದ್ಯಾರ್ಥಿ ದಂಗೆ ಚರಿತ್ರೆಯನ್ನೇ ಬರೆದಿದೆ. ಆದರೆ 15 ವರ್ಷಗಳ ಕಾಲ ಪ್ರಧಾನಿ ಹುದ್ದೆಯಲ್ಲಿದ್ದು ಹಿಡಿತ ಸಾಧಿಸಿದ್ದ ನಾಯಕಿ ಬದುಕೊಂಡ್ರೆ ಸಾಕು ಅಂತ ಪಲಾಯನಗೈಯೋಕೆ ಕಾರಣವಾದ ದಂಗೆಯ ಹಿಂದಿದ್ದ ನಾಯಕ ಯಾರು? ಹೇಗೆ ಆತನ ಹಿಂದೆ ಇಡೀ ದೇಶವೇ ನಿಂತು ಬೀದಿಗಿಳಿದು ಬಿಡ್ತು? ಈ ಹೋರಾಟದ ಹಾದಿಯಲ್ಲಿ ಪ್ರಾಣಕ್ಕೆ ಕುತ್ತು ಬಂದ ಸ್ಥಿತಿಯನ್ನೂ ಎದುರಿಸಿ ಹೊರಹೊಮ್ಮಿದ ಆ ಯುವಕನ ಒತ್ತಾಸೆ ಏನು? Bangladesh ದಲ್ಲಿ ಪ್ರಧಾನಿ Sheikh Hasina ರಾಜೀನಾಮೆ ಕೊಟ್ಟು ದೇಶ ಬಿಟ್ಟು ಪರಾರಿಯಾಗೋಕೆ ಕಾರಣವಾದ ಮೀಸಲಾತಿ ವಿರೋಧಿ ಹೋರಾಟ ಹಾಗೂ ಸರ್ಕಾರ ವಿರೋಧಿ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದಿದ್ದು ಯಾರು ಅನ್ನೋ ಕುತೂಹಲ ಸಹಜ. ಆ ವಿದ್ಯಾರ್ಥಿ ನಾಯಕ Nahid Islam ಯಾರೆಂಬ ಕುತೂಹಲ ಎಲ್ಲೆಡೆ ಇದೆ. Nahid Islam ಅವರು ಢಾಕಾ ವಿವಿಯ ಸೋಷಿಯಾಲಜಿ ವಿಭಾಗದ ವಿದ್ಯಾರ್ಥಿಯಾಗಿದ್ದು ಮಾನವ ಹಕ್ಕು ಹೋರಾಟಗಾರರಾಗಿಯೂ ಹೆಸರು ಪಡೆದಿದ್ದಾರೆ. ದೇಶದಲ್ಲಿ ಸರ್ಕಾರಿ ಹುದ್ದೆಗಳಲ್ಲಿ ಮೀಸಲಾತಿಯಲ್ಲಿ ಸುಧಾರಣೆಗೆ ಆಗ್ರಹಿಸಿ ನಡೀತಿರುವ ವಿದ್ಯಾರ್ಥಿ ಹೋರಾಟದ ಮುಂಚೂಣಿಯಲ್ಲಿರುವ ಸ್ಟೂಡೆಂಟ್ಸ್ ಅಗೇನ್ಸ್ಟ್ ಡಿಸ್ಕ್ರಿಮಿನೇಷನ್ ಮೂವ್ಮೆಂಟ್ನ ರಾಷ್ಟ್ರೀಯ ಸಮನ್ವಯಕಾರರಲ್ಲಿ ನಹೀದ್ ಒಬ್ಬರು. ಜೂನ್ನಲ್ಲಿ Bangladesh ದ ಕೋರ್ಟ್ ಸರ್ಕಾರಿ ಹುದ್ದೆಗಳಲ್ಲಿ ನಿವೃತ್ತ ಮಿಲಿಟರಿ ಸಿಬ್ಬಂದಿ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬಗಳಿಗೆ 30% ಮೀಸಲಾತಿಯನ್ನು ಪುನಃ ಸ್ಥಾಪಿಸಿದ ನಂತರ ಈ ಹೋರಾಟ ಆರಂಭಗೊಂಡಿತ್ತು. ನಹೀದ್ ಅವರು ಇದೀಗ ಪದಚ್ಯುತ ಪ್ರಧಾನಿಯಾಗಿರುವ Sheikh Hasina ಅವರ ಅವಾಮಿ ಲೀಗ್ ಪಕ್ಷದ ಕಟು ಟೀಕಾಕಾರರಾಗಿದ್ದಾರೆ. ಅವಾಮಿ ಪಕ್ಷ ವಿದ್ಯಾರ್ಥಿ ಹೋರಾಟಗಾರರನ್ನ ರಸ್ತೆಯಲ್ಲಿ ನಿಯೋಜಿಸಲಾಗಿರುವ ಉಗ್ರವಾದಿಗಳು ಅಂತ ಬಣ್ಣಿಸಿತ್ತು. ಈ ಹಿಂದೆ ಶಾಬಾಗ್ನಲ್ಲಿ ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿದ್ದ ನಹೀದ್, ಇಂದು ಬೆತ್ತಗಳನ್ನ ಕೈಗೆತ್ತಿಕೊಂಡಿರುವ ವಿದ್ಯಾರ್ಥಿಗಳು ಅದು ಕೆಲಸ ಮಾಡದೇ ಇದ್ರೆ ಮುಂದೆ ಶಸ್ತ್ರಗಳನ್ನ ಕೈಗೆತ್ತಿಕೊಳ್ಳೋಕೆ ಸಿದ್ಧರಾಗಿದ್ದಾರೆ ಅಂತ ಹೇಳಿದ್ರು. ಜುಲೈ 19ರಂದು ನಹೀದ್ ಅವರನ್ನ ಸಬುಜ್ಬಾಗ್ ಪ್ರದೇಶದ ಮನೆಯಿಂದ ನಾಗರಿಕ ಉಡುಪಿನಲ್ಲಿದ್ದ ಕನಿಷ್ಠ 25 ಜನರ ಗುಂಪು ಅಪಹರಿಸಿತ್ತು. ಅವರ ಕಣ್ಣಿಗೆ ಬಟ್ಟೆ ಕಟ್ಟಿ ಕೈಗಳಿಗೆ ಕೋಳ ತೊಡಿಸಿ ಚಿತ್ರಹಿಂಸೆ ನೀಡಲಾಗಿತ್ತಲ್ಲದೆ ಪ್ರತಿಭಟನೆಗಳಲ್ಲಿ ಅವರ ಶಾಮೀಲು ಕುರಿತು ಅವರನ್ನ ಸತತವಾಗಿ ಪ್ರಶ್ನಿಸಲಾಗಿತ್ತು. 2 ದಿನಗಳ ನಂತರ ಅವರು ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಪೋರ್ಬಾಚಲ್ ಸೇತುವೆಯಡಿ ಪತ್ತೆಯಾಗಿದ್ರು. ಅವರನ್ನ ಎರಡನೇ ಬಾರಿ ಜುಲೈ 26ರಂದು ಧನ್ಮೋಂಡಿಯ ಗೋನೋಶಾಸ್ತಾಯ ನಗರ ಆಸ್ಪತ್ರೆಯಿಂದ ಅಪಹರಿಸಲಾಗಿತ್ತು. ತಾವು ಢಾಕಾ ಮೆಟ್ರೋಪಾಲಿಟನ್ ಪೊಲೀಸರ ಗುಪ್ತಚರ ವಿಭಾಗದವರು ಅಂತ ಹೇಳ್ಕೊಂಡು ಬಂದವರು ಅವರನ್ನ ಕರೆದುಕೊಂಡು ಹೋಗಿದ್ರು. ಆದ್ರೆ ಈ ಘಟನೆಯಲ್ಲಿ ತಮ್ಮ ಕೈವಾಡವಿಲ್ಲ ಅಂತ ಪೊಲೀಸರು ನಂತರ ಹೇಳಿದ್ರು. ನಾವು ಶಿಫಾರಸು ಮಾಡುವ ಸರ್ಕಾರವನ್ನ ಹೊರತುಪಡಿಸಿ Bangladesh ದ ಯಾವುದೇ ಸರ್ಕಾರವನ್ನ ಒಪ್ಪಲಾರೆವು ಅಂತ ಹೇಳ್ತಿದ್ದಾರೆ Nahid Islam. ಒಂದು ಸರ್ಕಾರವನ್ನೇ ತಲೆದಂಡವಾಗಿ ಪಡೆದ ವಿದ್ಯಾರ್ಥಿ ಹೋರಾಟವನ್ನ ಮತ್ತೊಮ್ಮೆ ಹತ್ತಿಕ್ಕುವ ದುಸ್ಸಾಹಸವನ್ನ ಬಹುಶಃ ಅಲ್ಲಿ ಇನ್ನು ಯಾವುದೇ ಸರ್ಕಾರ ಬಂದರೂ ಮಾಡಲಾರದು. ಹಾಗಾದ್ರೆ Bangladesh ದಲ್ಲಿ ಮುಂದೇನು? ಮಧ್ಯಂತರ ಸರ್ಕಾರ ಚುನಾವಣೆಯನ್ನ ನಡೆಸುವ ಸಾಧ್ಯತೆ ಬಗ್ಗೆ ಯೋಚಿಸುತ್ತಿರೋದ್ರಿಂದ ಪ್ರಜಾಪ್ರಭುತ್ವ ಮರಳಬಹುದು ಅನ್ನೋದು ರಾಜಕೀಯ ಪರಿಣಿತರ ವಿಶ್ವಾಸ. ಈ ಮಧ್ಯೆ ನೊಬೆಲ್ ಪ್ರಶಸ್ತಿ ಪುರಸ್ಕೃತ ಮುಹಮ್ಮದ್ ಯೂನಸ್ ಅವರನ್ನ ಮಧ್ಯಂತರ ಸರ್ಕಾರದ ಮುಖ್ಯಸ್ಥರನ್ನಾಗಿ ನೇಮಕ ಮಾಡಬೇಕು ಅನ್ನೋ ಒತ್ತಾಯವನ್ನು ವಿದ್ಯಾರ್ಥಿ ಮುಖಂಡರು ಮಾಡಿದ್ದಾರೆ. Bangladesh ಸೇನಾ ಮುಖ್ಯಸ್ಥರು ಶೀಘ್ರವೇ ವಿದ್ಯಾರ್ಥಿ ನಾಯಕರನ್ನ ಭೇಟಿ ಮಾಡಲಿದ್ದಾರೆ ಅಂತ ವರದಿಯಾಗಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.